ವಾತಾವರಣ ಚೆನ್ನಾಗಿದೆ ಈ ಸಾರಿ ಕಾಂಗ್ರೆಸ್ ಪಕ್ಷ ಬಹಳ ಗಂಭೀರವಾಗಿ ತಗೊಂಡಿದೆ ಈ ಚುನಾವಣೆಯ ಅದಕ್ಕೆ ಅಭ್ಯರ್ಥಿಗಳನ್ನ ಆರು ತಿಂಗಳು ಉಚಿತವಾಗಿ ಘೋಷಣೆ ಮಾಡಿದ ಯಾರು ಅಭ್ಯರ್ಥಿಗಳು ಹಾಗಾಗಿ ಅಭ್ಯರ್ಥಿಗಳಿಗೆಲ್ಲ ಟೈಮ್ ಸಿಕ್ತು ಟೈಮ್ ಸಿಗ್ತದ್ರಿಂದ ಮತದಾರರನ್ನ ಭೇಟಿ ಮಾಡಲಿಕ್ಕೆ ಅನುಕೂಲ ಆಗಿದೆ

ರಾಜ್ಯಗಳ ಪ್ರಚಾರಕ್ಕೆ ತಾವು ಹೋಗ್ತೀರಾ ಬೇರೆ ರಾಜ್ಯಗಳ ಚುನಾವಣೆಗೆ ಇದ್ರೆ ಅದು ಓಕೆ ಹೋಗಿ ಹೋಗೋದು ಇಷ್ಟ ಇಲ್ಲ. ಬೆರೆಕದನಿದೆಕ್ಕೆ ಐಸೆ ಸರ್ ಚುನಾವಣೆ ಆಯಿತು. ಅದರ ಬಗ್ಗೆ ಬಹಳಷ್ಟು ಗ್ಯಾರಂಟಿ ವಿಚಾರಗಳು ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ರಾಜ್ಯದಿಂದ ಶುರುವಾಗಿದ್ವಲ್ಲ ಹಾಗಾಗಿ ತಾವೇನಾದರೂ ಹೋಗೋ ಅಂತ ನನಗೆ ಹೈ ಕಮಾಂಡ್ ಅವರು ಕರೆ ಅಂತ ಬರ್ದಿದ್ದಾರೆ ನನಗೆ staat ಕ್ಯಾಂಪೇನ್ ಇದೆ. ಬಟ್ நார்ಮಲಿ ಅದು ಹೋಗಲ್ಲ ರನ್ ಕೇಸ್ ಕುಮಾರಸ್ವಾಮಿ ಹಿಟ್ ಅಂಡ್ ರನ್ ಏನು ಒಂದು ಇದ್ದಾರೆ ಸದ್ಯ ಅವ್ರ ಸರ್ಕಾರ ಉಳಿಸ್ಕೊಂಡ್ರೆ ಸಾಕಾಗಿದೆ ಅವ್ರಿಗೆ ಸರ್ಕಾರದ ಬಗ್ಗೆ ಮಾತಾಡೋ ಅವರು ಮಹಾರಾಷ್ಟ್ರ ಚೀಫ್ ಮಿನಿಸ್ಟರ್

ನೀನು ಸತ್ಯ ಹೇಳೋನು ಅಲ್ವಾ ಸತ್ಯ ನಮ್ಮಲ್ಲಿ ಒಳಜಗಳ ಇದೆಯಾ ಎಲ್ಲಿ ಒಳಜಗಳ ಇದೆ ನಮ್ಮಲ್ಲಿ ಒಳಜೆಗಳೇ ಇಲ್ಲ ಹಂಗಿದ್ರೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅಷ್ಟೊಂದು ಒಗ್ಗಟ್ಟ ಮಾಡಕ್ಕಾಗಿತ್ತರಗೂ ಇಲ್ಲ ಒಳಗೂ ಇಲ್ಲ ಒಳಗೂ ಇಲ್ಲ ಹೊರಗೂ ಇಲ್ಲ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ